ನಮಸ್ಕಾರ ವೀಕ್ಷಕರೇ, ನಾನು ರಮೇಶ್ ಬಾಬು, Jeevana Chakra ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾವು ಇವತ್ತು ಆರೋಗ್ಯ ಜಗತ್ತಿನಲ್ಲಿ ಬಹಳ ಮುಖ್ಯವಾದಂಥ Physiotherapy ಬಗ್ಗೆ ತಿಳಿಯೋಣ. ಈ Physiotherapy ಅನ್ನೋದು ಕೇವಲ ವ್ಯಾಯಾಮ ಅಥವಾ ಮಸಾಜ್ ಅಲ್ಲ, ಬದಲಿಗೆ ಈ Physiotherapy ವಿಜ್ಞಾನಾಧಾರಿತ ಚಿಕಿತ್ಸೆ ಅಂದ್ರೂ ತಪ್ಪಾಗಲಾರದು. ಮೊದಲಿಗೆ Physiotherapy ಕನ್ನಡದಲ್ಲಿ ಭೌತ ಚಿಕಿತ್ಸೆ ಅಂತ ಹೇಳ್ತಾರೆ. ಈ Physiotherapy ಅಂದ್ರೆ ಏನು ತಿಳಿಯೋಣ ಬನ್ನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಈ Physiotherapy ಅಂದ್ರೆ ದೇಹದ ಅಂಗಾಂಗಗಳಿಗೆ ಸಂಬಂಧಪಟ್ಟಂತ ಕುತ್ತಿಗೆ ನೋವು, ಬೆನ್ನು ನೋವು, ಭುಜದ ನೋವು, ಮೊಣಕಾಲು ನೋವು, ಹಿಮ್ಮಡಿ ನೋವು, sciatica, rheumatoid arthritis, osteo arthritis, ಶಸ್ತ್ರಚಿಕಿತ್ಸೆಯ ನಂತರದ ನೋವುಗಳು, spinal disorder, ligament injury, sports injury, stroke, Parkinson's ಕಾಯಿಲೆಗಳು, Bell's palsy, cerebral palsy, muscular dystrophy ಮುಂತಾದ ಅಸೌಕರ್ಯಗಳನ್ನು ಔಷಧಿ ಬದಲು ವ್ಯಾಯಾಮ, ತಂತ್ರಜ್ಞಾನ ಸಾಧನ ಮತ್ತು ಚಿಕಿತ್ಸೆಯ ಮೂಲಕ ಗುಣಪಡಿಸುವಂತ ಒಂದು ವಿಧಾನ. ಈ Physiotherapyಯ ಮೂಲ ಉದ್ದೇಶ ದೇಹದ ಅಂಗಾಂಗಗಳನ್ನ ಸರಿಯಾದ ಚಲನೆಗೆ ಮರಳಿ ತರುವಂಥದ್ದು, ನೋವನ್ನು ಕಡಿಮೆ ಮಾಡುವಂಥದ್ದು, ಗಾಯದ ನಂತರ ಬೇಗನೆ ಚೇತರಿಕೆ ನೀಡುವಂಥದ್ದು, ಶಸ್ತ್ರಚಿಕಿತ್ಸೆಯ ನಂತರ ಶಕ್ತಿ ಮತ್ತು ಚಲನೆ ಹಿಂದಿರುಗಿಸುವಂಥದ್ದು, ಏಜ್ ಆದವರಲ್ಲಿ ಜೀವನ ಮಟ್ಟವನ್ನು ಸುಧಾರಿಸುವಂಥದ್ದು. ಈ Physiotherapyಯ ಬಹಳ ಮುಖ್ಯ ಪ್ರಯೋಜನಗಳು: ಬೆನ್ನು ಮತ್ತು ಮೊಣಕಾಲು ನೋವಿಗೆ ಶಾಶ್ವತ ಪರಿಹಾರ ಸಿಗುತ್ತೆ. ಪಾರ್ಶಿಯಲ್ ಪ್ಯಾರಾಲೈಸಿಸ್, ನಾವು ಏನು ಲಕ್ವ ಹೊಡೆದಿದೆ ಅಂತ ಹೇಳ್ತೀವಲ್ಲ, ಆ ರೋಗಿಗಳಿಗೆ ಬೇಗನೆ ರಿಕವರಿ ಆಗಲು ಈ Physiotherapy ವ್ಯಾಯಾಮ ಮತ್ತು ತಂತ್ರಜ್ಞಾನ ಸಾಧನದ ಮೂಲಕ ನೀಡುವಂಥ ಚಿಕಿತ್ಸೆ ಬಹಳ ಉಪಯೋಗ ಆಗ್ತದೆ. ಶಸ್ತ್ರಚಿಕಿತ್ಸೆಯ ನಂತರ ಚೇತರಿಕೆ, ಆಂಕಲ್, ನೀ, ಸ್ಪೈನಲ್ ಕಾರ್ಡ್ ಮುಂತಾದ ಶಸ್ತ್ರಚಿಕಿತ್ಸೆಯ ನಂತರ Physiotherapy ಚಿಕಿತ್ಸೆಯ ಮೂಲಕ ಮೊದಲಿನಂತೆ ಆಗೋದು. ಹಾಗೆ ಆಟಗಾರರಿಗೆ ಸಂಬಂಧಪಟ್ಟಂತೆ Sports Injuryಗೆ ಕೂಡ ಈ Physiotherapyಯಲ್ಲಿ ಪರಿಹಾರ ಇದೆ. ಆಂಕಲ್ ಸ್ಪ್ರೈನ್, ಪಾದದ ಹುಳುಕು, ಮಂಡಿ ಚಿಪ್ಪು, knee pain, shoulder, common sprains, strains ಅಂದರೆ ಸ್ನಾಯು ಎಳೆಯುವಿಕೆಗಳು, ಫ್ರಾಕ್ಚರ್, ಮೂಳೆ ಮುರಿತಗಳು, ಡಿಸ್ಲೊಕೇಶನ್, ಸಂಧಿ ಸ್ಥಾನಪಲಟನೆ, ಟೆಂಡಿನೈಟಿಸ್, ಸ್ನಾಯು. ಈ Physiotherapy ನಮ್ಮ ದೇಹದ ಆರೋಗ್ಯಕ್ಕೆ ಪ್ರಕೃತಿಯೇ ಕೊಟ್ಟಂತ ಗಿಫ್ಟ್. ನೀವು ಅಥವಾ ನಿಮ್ಮ ಕುಟುಂಬದ ಸದಸ್ಯರಿಗೆ ನಾನು ತಿಳಿಸಿದಂತೆ ನಿಮ್ಮ ದೇಹದ ಅಂಗಾಂಗಗಳಲ್ಲಿ ನೋವು ಇದ್ದರೆ ತಕ್ಷಣ ವೈದ್ಯರ ಸಲಹೆಯನ್ನು ಪಡೆದು ಈ Physiotherapyಯನ್ನು ಆರಂಭಿಸಿ. ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರ ಜೊತೆ ಹಂಚಿಕೊಳ್ಳಿ. ಹೆಚ್ಚಿನ ಆರೋಗ್ಯಕರ ವಿಷಯಗಳಿಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಔಷಧಿ ಗುಣಪಡಿಸುತ್ತದೆ, ಆದರೆ Physiotherapy ಬದುಕನ್ನು ಹಿಂದಿರುಗಿಸುತ್ತದೆ.